ದೇಶ ಲಾಕ್ಡೌನ್ ಆಗಿ ಹಣವಿಲ್ಲದೆ ಜನ ಪರದಾಟವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರದ ಅಕ್ಕಿಗೂ ಕೂಡ ಕೊಡಬೇಕಾಗಿದೆ ಇಲ್ಲಿ ಹಣವನ್ನ. ಪಡಿತರ ಅಕ್ಕಿ ಪಡಿಲಿಕ್ಕೆ 30 ರೂಪಾಯಿಯನ್ನ ಕೊಡ್ಲೇಬೇಕು. ಫ್ರೀಯಾಗಿ ಕೊಡ್ತಾ ಇದೆ ಸರ್ಕಾರ, ಸರ್ಕಾರ ಫ್ರೀಯಾಗಿ ಕೊಡ್ತಾ ಇದೆ. ಬಡವರು, ನಿರ್ಗತಿಕರು, ಕೂಲಿ ಕಾರ್ಮಿಕರಿಗೆ ಈಗ ದುಡಿಲಿಕ್ಕೆ ಹಣ ಇಲ್ಲ. ದುಡ್ದು ಬಿಟ್ಟು ಅವರು ಅಟ್ಲೀಸ್ಟ್ ಆ ಸಂದರ್ಭದಲ್ಲಿ ನ್ಯಾಯಬೆಲೆ ಅಂಗಡಿಗೆ ಹೋಗಿ ದುಡ್ಡು ಕೊಟ್ಟು ಆ ಅಕ್ಕಿಯನ್ನ ತಗೊಳ್ತಾ ಇದ್ರು ಪಡಿತರವನ್ನ. ಆದ್ರೆ ಈಗ ದುಡಿಲಿಕ್ಕೂ ಕೂಡ ಹಣ ಬರ್ತಾ ಇಲ್ವಲ್ಲ, ದುಡಿಲಿಕ್ಕೆ ಕೆಲಸನೇ ಇಲ್ವಲ್ಲ. ಸೊ ಹೀಗಾಗಿ ಫ್ರೀ ಆಗಿ ಪಡಿತರವನ್ನ ಕೊಡ್ತಾ ಇದೆ ಸರ್ಕಾರ, ಅದಕ್ಕೂ ಕನ್ನ ಹಾಕ್ತಾ ಇದ್ದಾರೆ. ಅಕ್ಕಿ ಕೊಡ್ಲಿಕ್ಕೆ ಜನರಿಂದ ಹಣವನ್ನ ವಸೂಲಿ ಮಾಡ್ಲಾಗ್ತಾ ಇದೆ. ಸರ್ಕಾರದ ಅಕ್ಕಿ ಎಲ್ಲ ಸೊಸೈಟಿಯವರ ದಂಧೆಯನ್ನ ನಡೆಸಲಾಗ್ತಾ ಇದೆ. ಚಿಕ್ಕಮಗಳೂರು ತಾಲೂಕಿನ ದಾಸರಹಳ್ಳಿಯಲ್ಲಿ ದಂಧೆಯನ್ನ ಮಾಡ್ಲಾಗ್ತಾ ಇರುವಂತದ್ದು. ಹಣ ಕೊಟ್ರೆ ಮಾತ್ರ ತಕ್ಷಣ ಸಿಗುತ್ತೆ ರೇಷನ್ನು, ಪ್ರಶ್ನೆ ಮಾಡಿದ್ರೆ ಬಾಗಿಲು ಹಾಕ್ತೀನಿ ಅನ್ನೋ ಧಮಕಿಯನ್ನ ಹಾಕ್ತಾನಂತೆ ಅಲ್ಲಿರುವಂತ ನ್ಯಾಯಬೆಲೆ ಅಂಗಡಿಯವನು. ಹಣ ಕೊಟ್ಟು ರೇಷನ್ ಖರೀದಿಸ್ತಾ ಇದ್ದಾರೆ ಬಡವರು ಅಲ್ಲಿ. ಆ ನ್ಯಾಯಬೆಲೆ ಅಂಗಡಿಯವನು ಯಾವನು, ಅವನ ಒಂದು ಲೈಸೆನ್ಸ್ ಅನ್ನ ಫಸ್ಟ್ ಕ್ಯಾನ್ಸಲ್ ಮಾಡ್ಬೇಕು. ಬೇರೆಯವ್ರಿಗೆ ಆ ಒಂದು ಲೈಸೆನ್ಸ್ ಅನ್ನ ಕೊಡ್ಲಿ. ಇವ್ರು ಸುಮ್ನೆ ಫೈನು ಅನ್ಬಿಟ್ಟು ಫೈನ್ ಹಾಕ್ಸ್ಕೊಂಡ್ಬಿಟ್ಟು ಸುಮ್ನೆ ಬಿಡೋದಿಲ್ಲ. ಆತನ ಮನಸ್ಥಿತಿ ಈ ಟೈಮಲ್ಲೇ ಹಿಂಗಿದೆ ಅಂದ್ರೆ ಇನ್ನ ಮಾಮೂಲಿ ಟೈಮ್ ನಲ್ಲಿ ಇನ್ಯಾವ ರೀತಿಯಾಗಿರುತ್ತೆ ಅನ್ನೋದನ್ನ ನೀವು ಊಹಿಸ್ಕೊಳ್ಬೇಕು.
ಗುರುಣ್ಣನ ಕೇಳ್ಬೇಕು. ಹಾಂ, ಫ್ರೀ ಅಕ್ಕಿ ಬಂದಿಲ್ವಾ?
ಸೊ ಹೀಗಾಗಿ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ
ಅದು 5 ಕೆಜಿ
ಹೌದಾ?
ಯಾವ ರೀತಿಯಾಗಿ ತಗೊಳ್ಬೇಕು ಅಂದ್ರೆ, ಈ ರೀತಿಯಾದಂತಹ ಆರೋಪ ಬಂದಂತ ಸಂದರ್ಭದಲ್ಲಿ ಅವರ ಲೈಸೆನ್ಸ್ ಅನ್ನೇ ರದ್ದುಗೊಳಿಸಿದಂತ ಸಂದರ್ಭದಲ್ಲಿ
ಹಾಂ,
ಯಾಕ್ರಿ ಹಿಂಗ್ ನುಗ್ತಿದ್ರಿ?
ಈ ರೀತಿಯಾದಂತಹ ಪ್ರಕರಣಗಳು ಕಮ್ಮಿ ಆಗ್ತವೆ. ಇಲ್ಲ ಅಂದ್ರೆ ಫೈನ್ ಹಾಕ್ತಾರೆ ಅಂದ್ರೆ ಹಾಕ್ಲಿ ಬಿಡು ಅಂದ್ಬಿಟ್ಟು ಫೈನ್ ಕಟ್ಬಿಟ್ಟು ಮತ್ತೆ ಯಥಾ ರಾಜ ತಥಾ ಪ್ರಜೆ ಅನ್ನೋ ರೀತಿಯಲ್ಲಿ ಹಂಗೆ ಮುಂದುವರಿತಾರೆ ಇವರು.
ಟೋಕನ್ ಕೊಡ್ತೀರಿ ಈಗ? ಏಕೆ? ಹೌದಾ? ದುಡ್ಡು ಕೊಡ್ಬೇಕಾ? ಎಷ್ಟು? ಹಾಂ,
ಗುರುವಣ್ಣ ಕೊಡಿದ್ದಾರೆ.
140. ಹಾಂ,
30.
ಏಕೆ?
ಗುರುವಣ್ಣ ಕೇಳಿ.
ಗುರುಣ್ಣನ ಕೇಳ್ಬೇಕಾ?
ಈ ಫ್ರೀ ಅಕ್ಕಿ ಅದು ಬಂದಿಲ್ಲ ಸುಮ್ಮನೆ.
ಹಾಂ, ಫ್ರೀ ಅಕ್ಕಿ ಬಂದಿಲ್ವಾ?
ಫ್ರೀ ಅಕ್ಕಿ ಅದು ಬಂದಿಲ್ಲ. ಅದು ಮೇಗೆ ಅದು 5 ಕೆಜಿ ಸಪ್ರೇಟು.
ಹೌದಾ?
ಹಾಂ, ಕಾರ್ಡು ಇದ್ದವರಿಗೆ ಇದ್ದವರಿಗೆ ಅದೆಲ್ಲ ಕೊಡ್ತಾರೆ, ಅದು ಸಪ್ರೇಟು.
ಹಾಂ,
ಇದು ಸೋಪು ಇದಕ್ಕೆಲ್ಲ.
ಹ್ಞೂ.
ಯಾಕ್ರಿ ಹಿಂಗ್ ನುಗ್ತಿದ್ರಿ?
ಟೋಕನ್ ಕೊಡ್ತೀರಿ ಈಗ? ಏಕೆ? ಹೌದಾ?